ಮಠ ಮಂದಿರಗಳಿಗೆ ಅಷ್ಟು ಯಾಕೆ ತಗೊಳ್ತಾ ಇದ್ದಾರಾ, ಅಥವಾ ನೀವೇ ಇದಕ್ಕೆ ಹುಡುಕಾಡ್ಕೊಂಡು ರೈತ ಸಂಘಟನೆಗೆ ಬೆನ್ನು ಹತ್ಕೊಂಡು ಹೊಂಟಿದ್ದೀರಾ ಹೇಗೆ?
ಸರ್, ದುಷ್ಟರು ಹೆಚ್ಚಾದಾಗ ಧರ್ಮಂತರು ಹುಟ್ಟೋದು ಸಾಮಾನ್ಯ, ಹಂಗೆ ಹುಟ್ಟಿದೀವಿ. ಮತ್ತೆ ಈಗಾಗಲೇ ಒಬ್ಬರು ಸ್ವಾಮೀಜಿ ಶಿವಾನಂದ ಮಹಾಸ್ವಾಮಿಗಳು ಇತ್ತಿದ್ರು, ಅವರು ಮಾತು ಹೇಳಿದ್ರು, ಬುದ್ಧಿನ ಯಾವ್ದು ಹೋರಾಟಕ್ಕೆ ಬರ್ತೀರಿ, ನಾವೆಲ್ಲ ಗಟ್ಟಿಯಾಗಿ ಬೆನ್ನ ಹತ್ತೀವಿ ಅಂತ ಹೇಳಿದ್ರು. ಮತ್ತೆ ನಿಮ್ಮಿಂದ ದುಷ್ಟ ಸಂಹಾರ ಆಗಾಕತ್ತೈತಿ, ನಾವು ಬೆನ್ನಿಗಿರ್ತೀವಿ ಅಂತ ಹೇಳ್ಯಾರ. ಶ್ರೀಶೈಲ ಜಗದ್ಗುರುಗಳು, ಪಂಚಮಸಾಲಿ ಜಗದ್ಗುರುಗಳು, ಕನೇರಿ ಮಠದಪ್ಪಗಳು, ನೂರಾರು ಸ್ವಾಮೀಜಿಗಳು ಬಂದು ಬೆಂಬಲ ಕೊಟ್ಟಾರ. ಈ ರಾಜಕಾರಣಿಗಳು ಕುತಂತ್ರಕ್ಕೆ ಹೆದರಿ ಸ್ವಲ್ಪ ಕೆಲವೊಂದು ಜನ ಸ್ವಾಮೀಜಿಗಳು ಅವ್ರ ಹಿನ್ನೆಲೆ ಇರ್ತಾರ, ಅವ್ರಿಗೆ ಪಾಪ ನಾವು ಏನು ಅನ್ನೋದಿಲ್ಲ, ಅವ್ರಿಗೆ ಒಂದು ಬದಲಾವಣೆ ಆಗ್ತದ. ನಮ್ಮ ಮನೆಗೆ ಬೆಂಕಿ ಇದ್ದಾಗ ಮಾತ್ರ ಹೆಂಗೆ ಓಡಿ ಬರ್ತಾರಲ್ಲ, ಮಠಕ್ಕೊಂದು ತೊಂದರೆ ಆದಾಗ ತಾವು ಬರ್ತಾರ. ಆದ್ರೆ ಎಲ್ಲಾ ಮಠ ಮಾನ್ಯಗಳ ಜೊತೆ ನಾವು ಅದೀವಿ, ಆ ಸ್ವಾಮಿಗಳು ನಮ್ಮ ಜೊತೆ ಅದಾರ. ಸ್ವಲ್ಪ ಬದಲಾವಣೆ ಆಗ್ತದ, ಕಾಲ್ ಬದಲಾವಣೆ ಆಗೇ ಆಗ್ತದ.
ಕುರ್ಲಾಪುರ ಹೋರಾಟದಲ್ಲಿ ಸರ್ಕಾರದ ವಿರುದ್ಧ ಸಾಕಷ್ಟು ಘೋಷಣೆಗಳು ಕೂಗಿದ್ರಿ, ಏನೆಲ್ಲ ಮಾತಾಡಿದ್ರಿ. ಆದ್ರೆ ಒಂದೇ ವೇದಿಕೆಯಲ್ಲಿ ಬಿಜಾಪುರಕ್ಕೆ ಹೋದ ತಕ್ಷಣ ಅಲ್ಲಿ ಶಿವಾನಂದ ಪಾಟೀಲ್ ಇವರು MB ಪಾಟೀಲ್ರು ಅದು ಎಲ್ಲರೂ ಕೂಡ ಒಂದೇ ವೇದಿಕೆಯನ್ನು ಹಚ್ಕೊಂಡಿದ್ರಿ. ಮತ್ತು ಅಲ್ಲಿ ಹೋದ ತಕ್ಷಣ ವೇದಿಕೆ ಮೇಲಿದ್ದಾಗ ಅವ್ರ ಪರ ಮಾತಾಡ್ತೀರಿ, ಮತ್ತೊಂದು ವೇದಿಕೆ ಮೇಲೆ ಬಂದ ನಂತರ ಅವ್ರ ಪರ ಮಾತಾಡ್ತೀರಿ. ಅಂದ್ರೆ ಇನ್ನು ಇವರು ಶಶಿಕಾಂತ್ ಗುರುಜಿ ಅವರು ರಾಜಕೀಯ ಮಾಡ್ತಾ ಇದ್ದಾರ ಅನ್ನುವಂಥ ಕೂಗುಗಳು ಕೇಳಿ ಬರ್ತಾ ಇದೆ.
ಸರ್, ರಾಜಕೀಯ ಅಂತಲ್ಲ, ನಾನು ಹೇಳಿದ್ದಲ್ಲ ಒಂದು ಮಾತು ನೀವು ಲಕ್ಷ್ಯ ಕೊಟ್ಟಿಲ್ಲ. MB Patil ಅನ್ನುವಂತಹ ವ್ಯಕ್ತಿ, ಅದು ವ್ಯಕ್ತಿ ಅಲ್ಲ, ವ್ಯಕ್ತಿತ್ವ. ಅದು ತನ್ನ ಮನೆಗಾಗಿ ಮಾಡ್ಕೊಂಡಿಲ್ಲ. ನಡೆದಾಡೋ ದೇವರು ಸಿದ್ದೇಶ್ವರ ಸ್ವಾಮಿ ಹೇಳಿದ್ದಕ್ಕಾಗಿ 5 ವರ್ಷ ಯಾವುದೇ ಸನ್ಮಾನ ಕಾರ್ಯಕ್ರಮಕ್ಕ ಮಠ ಮಂದಿರಕ್ಕೆ ಹೋಗ್ಲಾರ್ದ ಬಿಜಾಪುರ ಜಿಲ್ಲಾವರಿ ನೀರಾವರಿ ಮಾಡಿರ್ತಕ್ಕಂಥ ವ್ಯಕ್ತಿ ಪಕ್ಷಾತೀತವಾಗಿ ಈ ಹೋರಾಟಕ್ಕಿಂತ ಮುಂಚಿತವಾಗಿ ನೆನ್ಸ್ಕೊಂಡಿವಿ. ನಮ್ಮ ಜಿಲ್ಲಾದವ್ರು ಹಂಗ ಮಾಡಿ ನೆನ್ಸ್ಕೊಂತೀವಿ. ನಮ್ಮ ಯಾಕೆ ಕೇಸ್ ಹಾಕಕತ್ತಾರ? ಇವ್ರು 18 ಮಂದಿ ಎಲ್ಲಾ ಕೂಡಿ ಕೇಸ್ ಹಾಕಕತ್ತಾರ. ಈಗ ಶಾಸಕರದಾರ, ನಾವು ಕೇಸ್ ಬೇಡ ಅಂತೇಳಿ ChunappaPujeri ನಾವು ರೈತ ಸಂಘದ ಕಟಿಬದ್ಧಾಗಿ ನಿಂತೀವಿ ಅಂದ್ರ ಇವರೆಲ್ಲರೂ ಬೇರೆ ಆಗ್ತಾರ ಮುಂದಿನ ದಿನ 28ಕ್ಕೆ ಅದ್ ಮಾಡ್ಕೋಬೇಡ್ರಿ. ನಾ ಹೇಳೋದು ಏನಂತಂದ್ರೆ, ಯಾರು ಫ್ಯಾಕ್ಟ್ರಿ ಮೇಲೆ ಹಾಕ್ರದಿರಿ ಅವ್ರಿಗೆ ಓಟ್ ಹಾಕ್ಬೇಡ್ರಿ, ಇಂಥ MLA vote ಹಾಕ್ಬೇಡ್ರಿ, ಇಂಥ MP vote ಹಾಕ್ಬೇಡ್ರಿ, ಇಂಥ ಸಚಿವ ಓಟ್ ಹಾಕ್ಬೇಡ್ರಿ ಅಂತೇಳಿ ನಾವೇನ್ರಿ ಕರ್ನಾಟಕ ನಿಂತು ಕರೆ ಕೊಟ್ಟಿವಿ ಅಂತಂದ್ರ ಇವರೆಲ್ಲ ಮನೆಗೆ ಹೋಗ್ತಾರ, ಅದ್ ಆಗ್ಬಾರ್ದು. ಕೇಸ್ ನಮ್ಮ ಮ್ಯಾಗ 1000 ಹಾಕೋರಿ. MB Patil Congress ಆಗ್ಲಿ, BJP ಆಗ್ಲಿ, JDS ಅಂತೇಳಿ ನಾವು ಹೊಗಳಿಲ್ಲ. ಯಾಕೆ ಹೊಗಳಿವಿ ಅಂತಂದ್ರೆ ಅಲ್ಲೇನು ಬಂಗಾರ ಬೆಳ್ಳಿ ನಾಣ್ಯ ನಮ್ ಕಿಶಾಗಿ ನೋಟ್ ಹಾಕಿ ತುಲಾಭಾರ ಮಾಡಿಲ್ಲ. ಅಲ್ಲಿ ರೈತರು ಯಾರು ಮಾಡ್ಯಾರ ಅಂದ್ರೆ ಆ ನೀರಾವರಿ ಮಾಡಿದ್ದಕ್ಕಾಗಿ ಅಲ್ಲಿ ಬೆಳೆದ ಬೆಳೆ ಅಡಿಕೆ, ತೆಂಗು ಮತ್ತು ದಾಳಂಬ್ರಿ, ದ್ರಾಕ್ಷಿ ಇದರಿಂದ ತುಲಾಭಾರ ಮಾಡ್ಯಾರ. ಹಂಗ ತುಲಾಭಾರ ಮಾಡುವಂಗ ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳು ಮಾಡ್ಕೋರಿ. ಕರಗಾಂವ್ ಏತ್ ನೀರಾವರಿ, ಕೊಟಬಾಗಿ ನೀರಾವರಿ ಏತ್ ನೀರಾವರಿ ಮಾಡಿದಕ್ಕಾಗಿ ನಮ್ಮ ಯಾಕೆ ಕೇಸ್ ಹಾಕಿದಿ ಅಂತಂದ್ರ, ನೀ ಕೇಸ್ ಅಲ್ಲಿ ಸ್ಟೇಷನ್ಗೆ ಬರ್ಲಾರ್ದಂಗ ನೀನು ಮಾಜಿ ಮಾಡ್ಬೇಕಾಕತಿ. ಎಚ್ಚರಲ್ಲ ಇರಲ್ಲ ಒಟ್ಟು.
ಅಂದ್ರೆ ನಾಳೆ ಶಶಿಕಾಂತ್ ಗುರುಜಿ ಅವರು ರಾಜಕೀಯಕ್ಕೆ ಪ್ರವೇಶ ಮಾಡ್ತಾರೆ?
ನಾನು ರಾಜಕೀಯ ಬರಂಗಿಲ್ಲ, ಬರುವಂಗ ಅವಕಾಶ ನೀವು ಮಾಡ್ಕೋಬೇಡ್ರಿ MLA ಅಂತ ಅಷ್ಟೇ.
ಇಲ್ಲ ಅಂದ್ರೆ
ನಾ ಬರಂಗಿಲ್ಲ, ರಾಜಕೀಯ ಬರಂಗಿಲ್ಲ, ರಾಜಕೀಯ ನನಗೆ ಅವಶ್ಯಕತೆ ಇಲ್ಲ. ಈಗಾಗಲೇ ನಾವು ಕರ್ನಾಟಕದ ರೈತರ ಹೃದಯ ಮುಖ್ಯಮಂತ್ರಿ ಆಗಿವತ್ತು 100 ಸಾರಿ ಹೇಳಿದ್ವಿ. ಮೊನ್ನೆ ಭಯ ಬಿದ್ದ ಬಿದ್ದು ನಮ್ಮನ್ನ ಕೆನಕಾಕತ್ತಿರಂದ್ರೆ ಮತ್ತೆ ನಮಗೂ ಅವಕಾಶಗಳು ಬಂದೇ ಬರ್ತಾವ.
ಅಂದ್ರೆ ಶಶಿಕಾಂತ್ ಗುರುಜಿ ಅವರು ಪ್ರತಿ ಶಶಿಕಾಂತ್ ಗುರುಜಿ ಮತ್ತು ರೈತ ಸಂಘಟನೆ ಒಂದು ಮುಖಂಡತ್ವ ತಗೊಂಡ್ ಕೆಲಸ ಅಲ್ಲಿ ಬರೇ ಸನ್ಮಾನ ಸತ್ಕಾರಗಳು ಮಾಡ್ಕೋತು ರೈತರನ್ನ ಸೆಳೆಯುವಂತ ಕೆಲಸ ಮಾಡ್ಕೊಂಡು ಎಲ್ಲೋ ಯಾರನ್ನೋ ಒಬ್ಬರನ್ನ ಅಥವಾ ಬೆಳೆಸುವಂತ ಕೆಲಸ ಮಾಡ್ತಾ ಇದ್ದಾರ ಅಂತ.
ಯಾರನ್ನು ಬೆಳೆಸ್ತಾ ಇಲ್ಲ, ಯಾರನ್ನು ತುಳಿತಾ ಇಲ್ಲ, ಯಾರ ಪರಾನು ಇಲ್ಲ, ಯಾರ ವಿರೋಧನೂ ಇಲ್ಲ. ರೈತ ಸಂಘ ಬದ್ದಲ್ಲ, ರೈತರ ಬದ್ದಲ್ಲ, ವಿರೋಧವಾಗಿ ಮಾತಾಡಿದ್ರಂದ್ರ ಜನರ ಕೆಲಸ ಮಾಡೋ ಸಲುವಾಗಿ 300 ರೂಪಾಯಿ ಕಸ್ಕೊಂಡಿವಲ್ಲ, ಬಹಳ ತ್ರಾಸ ಆಗ್ಲಿಕ್ಕತ್ತದ ಅವ್ರಿಗೆಲ್ಲ. KLE bed ಖಾಲಿ ಅದಾವ್, ಅಡ್ಮಿಟ್ ಆಗ್ರಿ, ತೊಂದ್ರೆ ಇಲ್ಲ. ಆದ್ರ ರೈತರು ವಿಷಯಕ್ಕೆ ಬರ್ಬ್ಯಾಡ್ರಿ. 300 ರೂಪಾಯಿ ಫ್ಯಾಕ್ಟ್ರಿ ಕಸ್ಕೊಂಡಿವಿ, 300 ರೂಪಾಯಿ ಕಸ್ಕೊಂಡಂತ ನೀವು ಮಾಜಿ ಮಾಡೋದೇನ್ ಬಹಳ ದೊಡ್ಡ ಕೆಲಸ ಅಲ್ಲ. ನಾನು ಬಹಳ ದಿನ ಆತ್ ನೋಡಕತ್, 15 ದಿನ ಆತ್ ನಾ ಶಾಂತ ಅದೀನಿ. ನಮ್ ಚುನಪ್ಪ ಮಾನಿ ಮಾತಾಡ್ ತುಡುಗರೆಲ್ಲ ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಾರಂತೆ. ನಾ ಈಗ ಒಬ್ಬ ಸನ್ಯಾಸಿ ಇದೀನಪ್ಪ, ನನ್ಗ ಆಸ್ತಿ ಇಲ್ಲ ಏನಿಲ್ಲ, ನಾನಂತೂ ಹೆಲಿಕಾಪ್ಟರ್ನಾಗ ಅಡ್ಡಾಡ್ಲಿಕ್ಕೆ ಆಗ್ತದ? ಕಾರಿ ಟೈರ್ ಹಾಕಕ್ ಆಗತ್ತ.
ಭಕ್ತರು ಸಾಕಷ್ಟು
ಮತ್ತೆ ಇವರೆಲ್ಲ ಹೆಲಿಕಾಪ್ಟರ್ನಾಗ ಹೆಂಗ್ ಅಡ್ಡಾಡ್ತಾರ ವಿಚಾರ ಮಾಡಲ್ಲ. ಕರ್ನಾಟಕದ ಒಬ್ಬರ MLA ಸಚಿವರು ಯಾಕೆ ತೋತೀರಿ ನೀವು? 224 MLA ಅದಾರ, 545 MPಗಳು ಅದಾರ. ಇವರೆಲ್ಲ ಹೆಲಿಕಾಪ್ಟರ್ನಾಗ ಅಡ್ಡಾಡಕತ್ತಾರ. ಹೆಲಿಕಾಪ್ಟರ್ನಾಗ ಅಡ್ಡಾಡಿದವನು ಮಣ್ಣಾಗ ಹೋಗ್ಬೇಕು, ನಾನು ಮಣ್ಣಾಗ ಹೋಗ್ಬೇಕು. ಎಚ್ಚಲ್ಲ ಬದುಕ್ರಿ, ರಾಜಕಾರಣ ಮಾಡ್ರಿ, ಆಸ್ತಿ ಮಾಡ್ರಿ, ಎಲ್ಲಾ ಮಾಡ್ರಿ. ರೈತರ ಮ್ಯಾಗ ಕೇಸ್ ನನ್ನ ಮ್ಯಾಗ ಭಾಳ 100 ಕೇಸ್ ಹಾಕಿ, ಮತ್ ನಾವು ಕೇಸ್ ಹಾಕಕತ್ತಾಗ ನಾವು ಸುಮ್ಕೊಂಡ್ರಕ್ಕೆ ಹುಚ್ಚೋದಿವಿ. ಈಗ 224 ಕ್ಷೇತ್ರ ಅಡ್ಡಾಡಕತ್ತೀವಿ, ರೈತರ ಜೊತೆ ಇದೀವಿ, ಲಕ್ಷಾಂತರ ರೈತರು ಬೆನ್ನತ್ತಾರ. ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ ನಾ. ಮೊನ್ನೆ ಇಲ್ಲಿ ಸೌದತ್ತಿ ತಾಲೂಕ್ನಾಗ ಹೋದಾಗ ನನ್ನ ಕಾರ್ ಪಂಚರ್ ಆತ. 50 ಮಂದಿ ಅಂತ ಹೇಳಿದ್ರು 25 ಮಂದಿ ಟೈರ್ ಜೋಡಿಸಿದ್ರು. ಆ ಊರಾಗ ನನಗೆ ಪರಿಚಯ ಇಲ್ಲ, ಹಿಂಗ ಆಗ್ಲಿಕ್ಕತ್ತ. ಹಿಂಗ 224 ಕ್ಷೇತ್ರ ನಾವು ಅಡ್ಡಾಡಿದ್ವಿ ಅಂತಂದ್ರ ಬೆಳಗಾವಿ ಜಿಲ್ಲಾ ಬಿಡ್ರಿ, MB Patil ಪರ ಅಂತಲ್ಲ, ನೀವು ಒಳ್ಳೆ ಕೆಲಸ ಮಾಡ್ರಿ. ಅಥಣಿಯಿಂದ ಖಾನಾಪುರ ತಡಿ ಎಲ್ಲಾ ಶಾಸಕರನ್ನ ನಾವು ಗೌರವದಿಂದ ಸನ್ಮಾನ ಮಾಡ್ತೀವಿ. ನಾವು ಸನ್ಮಾನ ನಿಮ್ಮಂಗ ಮಂದಿನ ಕೂಡಿಸಿ ರೊಕ್ಕ ಕೊಟ್ಟು ಕೊಟ್ಟು ಸನ್ಮಾನ ಮಾಡಿಸ್ಕೊಳಕತ್ತಿಲ್ಲ. ಅವರ ಪಟ್ಟಿ ಹಾಕ್ತಾರ, ಅವರ ಹೂ ಹಾಕ್ತಾರು, ಅವರ ರೊಕ್ಕ ಕಲೆಕ್ಟ್ ಮಾಡ್ಕೊಡ್ಲಿಕ್ಕತ್ತಾರ. ಮೊನ್ನೆ ಒಂದ್ ಹಳ್ಳ್ಯಾಗ 1 ಲಕ್ಷ ಕೊಟ್ರ ಪಟ್ಟಿ ಮಾಡಿ, ಒಂದ್ ಕಡೆ 2 ಲಕ್ಷ ಕೊಟ್ಟಾರ, ಒಂದ್ ಕಡೆ 20, ಒಂದ್ ಕಡೆ ತುಲಾಭಾರ ಮಾಡ್ಯಾರ. ಕಲ್ಸಾಕ್ರಿ ಅದಾವ 18 ಶಾಸಕರಿಗೆ ಹಂಚಿ ಬಿಡ್ರಿ, ತಿಂದಾರಿ ಕೆಲಸ ಮಾಡ್ಲಿ ಅವ್ರು. ಕಲ್ಸಾಕ್ರಿ ಅದಾವ ನಮ್ಮಲ್ಲಿ ಹಾರೋಗಿರಿ ಒಳಗ ಅದಾವ, ಈ ಶಾಸಕರಿಗೆಲ್ಲ ಹಂಚಿ ಬಿಡ್ರಿ, ಅದನ್ನ ತಿಂದರ ರೈತರುಗಳ ಕೆಲಸ ಮಾಡ್ಲಿ. ರೈತರ ಮ್ಯಾಗ ಕೇಸ್ ಹಾಕುವಂತ ಕೆಲಸ ಏನಂತಲ್ಲ, ನೀವಾಗೆ ವಾಪಸ್ ತೊಂದ್ರಿ ಚಲೋ. ಇನ್ನ 2.5 ವರ್ಷ ಐತಿ, ಮತ್ ಹಿಂಗ ಕೇಸ್ ಹಾಕಕತ್ತಿರ ಇನ್ನೊಂದ್ ಕೇಸ್ ಹಾಕತ್ತು. ಏನ್ ಗೊತ್ತಾ, ಎಲ್ಲಾ ಕ್ಷೇತ್ರದಾಗ ನಾವು ಅಡ್ಡಾಡಕತ್ತೀವಿ ಅಂತಂದ್ರ ನೀವೆಲ್ಲಾರು ಮನಿ ಹಿಡಿಬೇಕಾಕತಿ. ಅದ್ ಮಾಡಕ್ ಹೋಗ್ಬೇಡ್ರಿ, ರೈತರ ಸಲ ಕೆಲಸ ಮಾಡ್ರಿ. ಈ ಸಾರಿ 300 ಕೊಟ್ಟಿರಿ, ಮುಂದಿನ ಸಾರಿ ಗುರ್ಲಾಪುರ ಕ್ಲಾಸ್ನಾಗ 600 ಕೊಡ್ರಿ, ಹಿಂಗ ಕುಡ್ಕೋತ ಹೋಗ್ರಿ ನೀವು MLAಗಳಾಗ್ರಿ. ನಮ್ಗೆ ಕಿರಿಕಿರ ನಾವು ಬಿಡಂಗಿಲ್ಲ. ಇಷ್ಟ
ಅಂದ್ರೆ ಶಶಿಕಾಂತ್ ಗುರುಜಿ ಅವರು ನೇರವಾಗಿ ಮಾತಾಡ್ಲಾರ್ದೆ ಇಂಡೈರೆಕ್ಟ್ ಆಗಿ ಒನ್ಲಿ ಬೆಳಗಾವಿ ತಾಲೂಕನ, ಬೆಳಗಾವಿ ಡಿಸ್ಟಿಕ್ ಅನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅನ್ನುವಂಥದ್ದು.
ನೋಡ್ರಿ. ನಾವು ಹೋರಾಟ ಮಾಡುವಾಗ ಇನ್ನ ನವೆಂಬರ್ದಾಗ ಫ್ಯಾಕ್ಟ್ರಿ ಚಾಲು ಆಗ್ಬೇಕಾಗಿತ್ತು. ಅದನ್ನ ಮುಂಚೆನ ಏನ್ ಮಾಡ್ಕೊಂಬಂದ್ರು, ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳೇ ಚಾಲು ಮಾಡ್ಕೊಂಬಂದ್ರು. ನಮ್ಮ ಶುಗರ್ ಕಮಿಷನರ್ ಆಫೀಸ್ಗೆ ನಮ್ಮ ರಾಜ್ಯಾಧ್ಯಕ್ಷರು ಮೀಟಿಂಗ್ ಹೋಗ್ಯಾರ, ಅವ್ರು ವಾಪಸ್ ಬರೋದ್ರಾಗ ಚಾಲು ಮಾಡ್ಕೊಂಡ್ ಬಂದಾರ ಬೆಳಗಾವಿ ರಾಜಕಾರಣಿಗಳ. ಮತ್ತ ಅವ್ರ ವಿರುದ್ಧ ಮಾಡ್ಬೇಕಲ್ಲ ನಾವು.
ನಾವು ಯಾರ ವಿರುದ್ಧ ಮಾಡ್ತಾ ಇಲ್ಲ, ಎಲ್ಲಾ ಕ್ಷೇತ್ರದಾಗ ಹೊಂಟಿವಿ, ಎಲ್ಲಾ ಹಳ್ಳ್ಯಾಗ ಹೊಂಟಿವಿ. ಮೊನ್ನೆ ಧಾರವಾಡ ಶಿರಸಿ ಕಾರವಾರ ಹೋಗಿದ್ನಿ, ನೀನು ಬಿಜಾಪುರ ಹೋಗಿವಿ, ನಾಳೆ ಈ ಕಡೆ ಗದಗ ಹೋಗ್ತೀವಿ, ನಾಳೆ 24 ಗದಗ ಹೋಗ್ತೀವಿ. ಯಾರು ಶಾಂತಿ ಇರ್ತಾರೋ ಹಚ್ಕೊಂತಾರೋ ಅವ್ರಿಗೆ ಗೌರವ ಕೊಡ್ತೀವಿ. ಇವ್ ನೋಡೇ ಬಿಡೋಣ ಅಂದ್ರೆ ನಾವು ನೋಡ್ತೀವಿ. ಇಷ್ಟೇ ಜೀವನಾನೇ ಇಷ್ಟ ಅದ, ಸರಳವಾಗಿದೆ.
ಬೇರೆ ಜಿಲ್ಲೆಗೆ ಹೋದ ತಕ್ಷಣ ಬೇರೆದವ್ರ ಬಗ್ಗೆ ಮಾತಾಡೋದಿಲ್ಲ. ಬೆಳಗಾಂ ಡಿಸ್ಟ್ರಿಕ್ಟ್ ಅಲ್ಲಿ ಮಾತನಾಡೋ ವೇದಿಕೆಗಳನ್ನ ಹಂಚ್ಕೊಂಡಾಗ ಮಾತ್ರ ಶಶಿಕಾಂತ್ ಗುರುಜಿ ಅವರು ಆಕ್ರೋಶದ ಭರಿತವಾಗಿ ಮಾತನಾಡಗಳು ಬರ್ತಾರೆ.
ರಾಜ್ಯದ ಮೂಲೆ ಮೂಲೆಗೆ ಹೋದ್ರು ಸಹಿತ ನಾವು ಮಾತಾಡೋರನ್ನ ಮಾತಾಡುವಂತ ಗಟ್ಟಿತನ ಭಗವಂತ ಕೊಟ್ಟನ. ಅತ್ನಿ ಶಿವಗಳು ಹಿಡ್ಕೊಂಡು ಸುತ್ತೂರು ಮಠ ತಕ್ಕ ಎಷ್ಟೆಷ್ಟು ಮಹಾತ್ಮರ ಆಶೀರ್ವಾದ ಅದ ಎಲ್ಲ ನಮ್ಮ ರೈತ ಸಂಘ ಮ್ಯಾಗ ಆಗೈತಿ. ನಾವ್ ಹಿಂಗ ಗಟ್ಟಿರವ್ರ, ಯಾವ್ದೋ 1 ರೂಪಾಯಿ ತಿನ್ನೋರಲ್ಲ, ಗೋನ್ ಮುರಿಯೋರಲ್ಲ, ಸುಳ್ಳು ಹೇಳೋರಲ್ಲ, ಹೆಣದ ಮ್ಯಾಗಿನ ಅಕ್ಕಿ ಕಾಳು ಅನ್ನ ತಿನ್ನೋರಲ್ಲ, ಇಂಥ ಅಯ್ಯಪ್ಪ ಸ್ವಾಮಿ ಪ್ರಸಾದ ತಿಂದು ಬದುಕೊಂತವ್ರ ಅದೀವಿ. ಸತ್ಯ ಮಾರ್ಗದಾಗಿರ್ತೀವಿ. ನೀವು ಶಾಂತಿ ಇರಿ, ನಾವ್ ಏನು ಮಾಡಂಗಿಲ್ಲ. ಮತ್ ನಮ್ಮ ಮ್ಯಾಗ ಇಂಡೈರೆಕ್ಟ್ ಆಗಿ ನಾವೇನ್ ಮಾಡೀವಿ, ನಾವ್ ಮಠ ಕಟ್ಕೊಳಕ್ ಕರಗಾವ್ ಎತ್ತಿನವ್ರು ಹೋರಾಟ ಮಾಡೀನಿ. ಗುರ್ಲಾಪುರದಾಗ ಕಬ್ಬಿನ ಬಿಲ್ ಬಂದ್ರೆ ಚುನಾಪಗ ನನಗ್ ಬಂದದ, ನಾಡಿನ ರೈತರಿಗೆ ಬಂದದ, 300 ರೂಪಾಯಿ ಬಂದದ. ವಿಶೇಷವಾಗಿ ಕರ್ಕರ್ ಸನ್ಮಾನ ಮಾಡಕತ್ತಾರ. ಇವತ್ತ ನಾವು ಸನ್ಮಾನ ಡೇಟ್ ಬರೋಬ್ಬರಿ ವಿಚಾರ ಮಾಡಿ ಕೊಟ್ಟಿವಿ ಅಂದ್ರೆ 6 ತಿಂಗಳು ಸನ್ಮಾನ ಆಗುತ್ತೆ. ಈ MLAಗಳು ತ್ರಾಸ ಆಗತ್ತೈತಿ. ನಿಮ್ಗೆ ಬಹಳ ತ್ರಾಸ ಆದ್ರ KLE ಅಗದಿ ಫ್ರೀ ಅದ, ಅಧಿವೇಶನ ಮುಗಿಸಿ ಹೋಗ್ಬಿಟ್ಟಾರ. ಆರಾಮ್ ಅಡ್ಮಿಟ್ ಆಗ್ರಿ, ಸುಧಾರಣೆ ಮಾಡ್ಕೊಡ್ರಿ, ಸಲೈನ್ ಹಚ್ಕೋರಿ, ಆರಾಮಾಗಿ ಜನರ ಸೇವೆ ಮಾಡ್ರಿ. ನಮ್ಗೆ ದೇವ್ರ ಭಗವಂತ ಶಕ್ತಿ ಕೊಟ್ಟ, ನಾವು ಚಹಾ ಕುಡೋದು ಆರಾಮ್ ಇಂಥ ಪ್ರಸಾದ ಮಾಡ್ಕೋತ ಜನರ ಸೇವೆ ಮಾಡ್ತೀವಿ, ಸಾಹಿತ್ಯಕ ಮಾಡ್ತೀವಿ. ನೀವು ರಾಜಕಾರಣ ಮಾಡ್ರಿ, ಯಾವುದೋ ಪಕ್ಷ, ಜಾತಿ, ವ್ಯಕ್ತಿ ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಕೆಣಕಿದ್ರೆ ಮಾತ್ರ ಯಾವ ವ್ಯಕ್ತಿನೂ ನಾವು ಬಿಡಂಗಿಲ್ಲ ಇಷ್ಟ.
ಗುರ್ಲಾಪುರ ಒಂದು ಗೆದ್ದ ಮಾತ್ರಕ್ಕೆ ಬರೀ ಅದನ್ನೊಂದು ಹೇಳ್ಕೊತ ಹೊಂಟಿದಾರ. ನಾವು ಸುಮಾರು 30 ವರ್ಷಗಳ ಕಾಲ ನಾವು ರಾಜಕೀಯದಲ್ಲಿದ್ರು ಸಹಿತ ನಮ್ನ ಯಾರೂ ದಾದ ಮಾಡ್ತಾ ಇಲ್ಲ ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಯಾರಿಗೆ? ರಾಜಕಾರಣಿಗಳಿಗೆ.
ಹಾ,
ಅವರು ಕರ್ಮ ಧರ್ಮ ಅವ್ರ ಇರ್ತದ. ನಾವು ಗುರ್ಲಾಪುರದಾಗ ನೋಡ್ರಿ 3500 ಕೇಳಿದ್ವಿ. ನಾವ್ 500 ತಗೋಬೇಕತ್ತಿನ 2 ದಿನ ಕೊಂಡಿರ್ಬೇಕತ್ತಿದ್ವಿ. ಟಿವಿಯಾಗ ಬಂತು, ಜನನ ಎತ್ತಿಡಿದ್ರು. ಮತ್ತೆ ಜನ ಒಪ್ಕೊಂಡು ನಮ್ದೇನೈತ್ರಿ, ಅಲ್ಲಿ ಮುಗಿದೋಯ್ತು. ಜನನ ಒಪ್ಕೊಂಡ್ ಬಿಡ್ತು. ನಾವು 3500 ತನಕ ಹೇಳ್ಬಾರ್ದು ಅಂತ ಕುಂತಿದ್ವಿ. ಈ ಕೆಲವು ರೈತ ಮುಖಂಡರು ಹೇಳಿಕತ್ತಾರ 3300 ಚುನಾಪ್ ಒಪ್ಕೊಂಡ, ಚುನಾಪ್ ಒಪ್ಕೊಂಡಿಲ್ಲ, ಗುರುಜಿನೂ ಒಪ್ಕೊಂಡಿಲ್ಲ, ಜನ ಒಪ್ಕೊಂಡದ. ನೋಡ್ರಿ ಅಲ್ಲಿ ಏನ್ ಹೇಳ್ತಾ ಇದ್ದೀವಿ, ಜನ ಏನ್ ಹೇಳ್ತಾವ ಅದ ಫೈನಲ್, ನಾವೇನ್ ಹೇಳ್ತೀವಿ ಅದು ಫೈನಲ್ ಆಗ್ಲಿಲ್ಲ. ಜನ ಹೇಳಿದ್ದು ಫೈನಲ್ ಇತ್ತು. ಇನ್ಕತಕ್ಕ ಹೋರಾಟಗಾರ ಕೆಲವು ಮಂದಿ ಇದ್ರು, ಹಿಂದೆ ಸುಟ್ಗೇಸ್ ಬಂದ್ ಕೂಡಲೇ ಬಲಕಾಶಿ ಹೋಗಿಬಿಡ್ತಿದ್ರು. ನಮಗ್ ಬಲಕೋಲೆ ಅಡಕಿಲ್ಲ. ಗುರ್ಲಾಪುರ ಟ್ರ್ಯಾಕ್ಟರ್ ಮ್ಯಾಗ ಹೋರಾಟ ಆಗ್ಯದ. ನಾವು ನೇರವಾಗಿ ಜಗತ್ತು ನೋಡ್ಬಿಟ್ಟದ. ಪ್ರಾಮಾಣಿಕತೆ ಅನ್ನೋದು 224 MLA ಒಳಗೆ ಕೆಲವು ಮಂದಿ ಸಸ್ಕೊಳಕ್ ಆಗಲ್ಲ. ನಿನ್ನ MB Patil ಒಂದು ಮಾತಂದ್ರ ವೇದಿಕೆ ಮ್ಯಾಗ, ಗುರುಜಿ ನಾನು ಇಷ್ಟು ಹೋರಾಟ ನೋಡಿನ ಕರೆ, ನಿಮ್ಮಂತ ಇಬ್ಬರು ಪ್ರಾಮಾಣಿಕರಂತ ಹೋರಾಟ ನೋಡಿಲ್ಲ, ರೈತರಿಗೆ ಒಂದು ನ್ಯಾಯ ಕೊಡಿಸ್ರಿ ಅಂತೇಳಿ. ಆ ಸಚಿವರು ಅಂದ್ರ ಅವ್ರಿಗೆ ಒಳಗ ಉರಿ ಇಲ್ಲ, ಶಾಂತಿ ಅದ. ನೀರ್ ಹಾಕೊಂಡಾರ ನೀರಾವರಿ ಸಚಿವರು, ನೀರ್ ಹಾಕೊಂಡಿದ್ವಿ, ಕೈಗಾರಿಕಾ ಸಚಿವರಾಗ್ಯಾರ, ಒಳ್ಳೆತನ ಐತಿ. ಎಲ್ಲ ನಮ್ಮ ಜಿಲ್ಲಾ ರಾಜಕಾರಣ ಧಾರವಾಡ ಗದಗ ಎಲ್ಲ ಬಂತು, ಎಲ್ಲಾರ ಜೊತೆ ಒಳ್ಳೆ ಬಾಂಧವ್ಯ ಐತಿ. ನೀವು ಒಳ್ಳೆಯವ್ರಿರ್ರಿ. ಆದ್ರ ರೈತ ಸಂಘದವ್ರು ಮಾಡ್ಯಾರಂತೇಳಿ ಹಿನ್ನೆಲೆ ಏನ್ರೆ ಇಂಟೆಲಿಜೆನ್ಸ್ ಬಿಡೋದು, ಪೊಲೀಸರನ್ನ ಬಿಡೋದು, ಕೇಸ್ ಹಾಕೋದು, ಇದೆಲ್ಲ ಮಾಡಾಕತ್ತೀರಿ ಅಂದ್ರೆ ಸರಿ ಬರೋದಿಲ್ಲ. ನೀವು ಶಾಂತಿರ್ರಿ, ತುಡುಗರಾಗಬೇಡ್ರಿ, ಧರ್ಮವಂತರಾಗ್ರಿ. ನಾವು ಧರ್ಮವಂತರಾಗ್ರಿ, ನಮ್ಮ ಜೊತೆ ಹಂಗ ದೋಸ್ತಿ ಮಾಡ್ರಿ, ನಿಮ್ ಜೊತೆ ಚಲೋ ಇರ್ತದ. ನಾವು ಮುಂದೆ ಗುರ್ಲಾಪುರದಾಗ ಹೋರಾಟ ಮಾಡ್ತೀವಿ, 4050 ಕೇಳ್ತೀವಿ, 50 ನೀವು ಇಟ್ಕೋರಿ, 4000 ಕೊಡ್ರಿ. ಹಿಂಗ ನಮ್ಮ ಹೋರಾಟ ಇರೋದು ಕಬ್ಬಿಂದ, ಭತ್ತದ್ದು ಇರೋದ, ರಾಗಿದ್ ಇರೋದ, ದಾಳಂಬ ಇರೋದ್ರ ಎಲ್ಲಾ ಬೆಂಬಲ ಬೆಲೆ, ಕರೆಂಟ, ನೀರ ನಾವು ಕಾಯಂ ಹೋರಾಟ ಮಾಡೋರನ್ನ. ಈಗ ಒಂದ್ ಹಾಕಿರಿ, 100 ಕೇಸ್ ಹಾಕ್ರಿ. ಹಿಂಗ ಬಾಳ್ ಕೆನ್ಕೋತ್ ಕೆನ್ಕೋತ್ ಹೋದ್ರ ಈಗ ಹೇಳಿಲ್ಲ, ಮಾಡಿ ಬಾಳ್ ಸರಿ ಹೇಳಿನ, ನಮ್ದು ರಾಜಕಾರಣ ಅವಶ್ಯಕತೆ ಇಲ್ಲ. ಯಾಕಂದ್ರೆ ರಾಜಕಾರಣ ಮಾಡ್ಬೇಕಾದ್ರೆ ಸುಳ್ಳು ಹೇಳ್ಬೇಕು, ದರೋಡೆ ಮಾಡ್ಬೇಕು, ಕಮಿಷನ್ ತಿನ್ಬೇಕು, ಮಂದಿ ಗೋಣ್ ಮುರಿಬೇಕು. ಇಲ್ಲೇ ದಿನ ಅಲ್ಲೇ ದಿನ ಹೇಳಂಗಿಲ್ಲ. ನಾವು ಹೆಣದ ಮುಂದೆ ಕೂತರು ಕರೆಕ್ಟ್ ಹೇಳೋರು, ನಾ ಹೆಣದ ಮುಂದೆ ಕೂತೀನಪ್ಪ ಮತ್ತೆ ಬರ್ತೀನಿ ಅಂತ ಹೇಳೋಣ. ಯಾಕಂತ ಕೇಳು, ಸತ್ಯ ಮಾತಾಡ್ಕೋತ ಬಂದೀವಿ, ಧರ್ಮವಂತರದೀವಿ, ಧರ್ಮ ರಾಜಕಾರಣ ಮಾಡ್ರಿ, ನಿಮಗೂ ಸಹಕಾರ ಐತಿ. ರಾಜಕಾರಣದಾಗ ಧರ್ಮ ಬರ್ಬೇಕು, ಧರ್ಮದ ರಾಜಕಾರಣ ಬರಬಾರ್ದು. ಮತ್ ನಾಳೆ ಅದು ಸ್ವಚ್ಛ ಮಾಡೋ ಕಾಲ್ ಬತ್ತಂದ್ರೆ ಇಂಥವ್ರೆಲ್ಲ ಸಜ್ಜ ಅದಾರ, ಪಾಪ ರೈತ ಸಂಘದವ್ರು ಅದಾರ. ನಂಜುಂಡ ಸ್ವಾಮಿ ಅವ್ರ ನಿತ್ಯ ಮೇಲೆ ಆಗಿಲ್ಲ, ಬಾಬಾಗೌಡ್ರಾಗಿಲ್ಲ, ಹಂಗ ಭಾಳ ಜನ ತಯಾರದಾರ ನಮ್ಮಲ್ಲಿ. ಕಂಪೌಂಡ್ ಕಟ್ಟಾಕ ಚೀಪ್ ಕಲ್ ಹೆಂಗ್ ಬೇಕಲ್ಲ ಹಂಗೆಲ್ಲ ರೈತ ಸಂಘ ಮುಖಂಡರು ಅದಾರ. ಅವರೆಲ್ಲ ಗಟ್ಟಿ ಕಲ್ ಮಾಡ್ತೀವಿ, ಬೆಳೆಸ್ತೀವಿ, ನೀವು ಬೆಳೀರಿ, MLAಗಳಾಗ್ರಿ, ಸಚಿವರಾಗ್ರಿ, ಜನ ತಿರಸ್ಕಾರ ಮಾಡ್ರಿ ಮಾಜಿ ಆಗ್ರಿ, ನಮಗೇನ ಅಭ್ಯಂತರ ಇಲ್ಲ.
ರೈತರ ಮಕ್ಕಳು ಇದು ಮಾಡ್ಬೇಕಾದ್ರೆ ಲಂಚ ತಿನ್ನತ್ತಾರಲ್ಲ.
ಯಾರತ್ತಮ್ಮ?
ಹಾ, ತಾಟೆ ಕೇಳಲ್ಲ.
ಹಾ, ಇಲ್ಲ ಇಲ್ಲ, ತಿನ್ನ ತಿನ್ನ ತಿನ್ ತಿನ್.
ಕೊನೆಯದಾಗಿ ಏನು ಸಂದೇಶ ಕೊಡ್ತೀರಿ ರೈತರಿಗೆ?
ಏನಿಲ್ಲ, ಎಲ್ಲಾ ರಾಜಕಾರಣಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಈ ಅಸೂಯೆ ಹೊಟ್ಟೆ ಕಿಚ್ಚು ಅದೆಲ್ಲ ಬಿಡ್ರಿ. ಕರ್ನಾಟಕದ ಎಲ್ಲಾ ಫ್ಯಾಕ್ಟರಿ ಮಾಲಕರಿಗೆ ವಿನಂತಿ ಮಾಡ್ಕೊಳ್ತೀನಿ, 300 ರೂಪಾಯಿ ನನಗ ಚುನಾಪಗ ರೈತ ಸಂಘದವ್ರು ಕೊಟ್ಟಿಲ್ಲ, ನಾಡಿನ ಜನತೆ ಕೊಟ್ಟಿರಿ, ನಿಮ್ಮ ಮನೆತನ ಪುಣ್ಯ ಆಗ್ತೈತಿ. ಮತ್ ಕೆಲವು ಜನ 300 350 ಮಾಡಿ ಒಳಗ್ ಕಾಟ ಹೊಡ್ಯಾಕತ್ತೀರಿ, ಕಾಟ ಹೊಡಿಬೇಡ್ರಿ. ಅಯ್ಯಪ್ಪ ಸ್ವಾಮಿ ಪಾದ ಸಾಕ್ಷಿಯಾಗಿ ಹೇಳ್ತೀನಿ, ಕಾಟ ಹೊಡೆದ್ರ ನಿಮ್ಮ ಮನೆತನ ನಿಮ್ಮ ಮಕ್ಕಳಿಗೆ ಸಹಿತ ಒಳಗ್ ಬಿದ್ದು ಸಾಯ್ತಾವ್, ಮಾಡ್ಬೇಡ್ರಿ. ಒಂದತ್ತು ತನ್ನ ತಿನ್ರಿ ಕರೆ ಧರ್ಮಲೆ ತಿನ್ರಿ, ರಾಜಕಾರಣ ಧರ್ಮಲೆ ಮಾಡ್ರಿ, 4 ರೂಪಾಯಿ ಗಳಿಸ್ರಿ ಧರ್ಮಲೆ ಗಳಿಸ್ರಿ, ಜನರ ಗೋರಿ ಮ್ಯಾಗ ರಾಜಕಾರಣ ಮಾಡಕ್ ಹೋಗ್ಬೇಡ್ರಿ. ಒಮ್ಮೆ ಜನ ತಿರಸ್ಕಾರ ಮಾಡ್ತಂದ್ರ ಒಬ್ಬ ಸಾಮಾನ್ಯ ಆಸ್ತಿ ಇರ್ಲಾರಂತ ಸಾಮಾನ್ಯ ಇಬ್ಬರು ವ್ಯಕ್ತಿಗಳನ್ನ ಇವತ್ತು ರಾಜ್ಯ ಮೆರ್ಸಾಕತ್ತೈತಿ, ನೀವು ಹಂಗ ಮೆರೀರಿ. MB Patil ನಾವು ಸಹಕಾರ ಕೊಟ್ಟಿಲ್ಲ, ನಾವೇನ್ ಪಕ್ಷಕ್ಕೆ ಸರಾಕತ್ತಿಲ್ಲ, ಅವ್ರೇನ್ ನಮ್ ಸೀಮೆಯವರಲ್ಲ, ಇವ್ರ ಕಂಪೌಂಡ್ನಾಗ ನಮ್ ಗಿಡ ಹೋಗಿಲ್ಲ, ನಮ್ದು ಇವ್ರಲ್ಲ ಉದ್ದೇಶ ಮಾಡಕ್ಕೆಲ್ಲ, ಅವ್ರು ನಮ್ಮವ್ರದಿರಿ, ಬದಲಾವಣೆ ಆಗ್ರಿ, ರೈತರು ಸಹಕಾರ ಕೊಡ್ರಿ, ವರ್ಷ ವರ್ಷ ಫ್ಯಾಕ್ಟ್ರಿ ಚಾಲು ಮಾಡ್ರಿ, ಇನ್ನೊಂದ್ 4-4 ಕಟ್ಕೋರಿ, ಹಂಗ 4-4 ಗುರ್ಲಾಪುರದಾಗ ಹೆಚ್ಚು ಕೊಡ್ರಿ, ನಮ್ ಹೋರಾಟ ಹೆಂಗ ಇರ್ತೈತಿ. ಸರ್ಕಾರನ ಬಾಗ್ಸಿ ನೀವು ಕಾಸಡಿ ಒಂದ್ MLA ನಮಗೆ ಯಾವ ಲೆಕ್ರಿ, ನಾವು ಮನೆ ಮುಂದೆ ಏನು ಕೈ ಒಡ್ ನಿಂದಿರ್ತೀವಿ, ಸುಟ್ಗೆಸ್ ಕೊಡಂದೀವಿ. ಮತ ಹಾಕಿದಾಗ ನಾವ್ MLA, ನಾವು ಮತ ಹಾಕಿದಾಗ ನೀ MLA, ನೀ MP, ನೀ ಸಚಿವ, ನಾನ ಹಾಕ್ಲಿಲ್ಲ ಅಂದ್ರೆ ನೀ MLA ಹೆಂಗ್ರಿ? ಪಕ್ಷಾತೀತವಾಗಿ ನೀವು ನಮ್ಮ ಜಿಲ್ಲಾದವ್ರು. ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ, ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿ ಅವ್ರು.
ಜಾತ್ರೆ ಶುರು ಮಾಡೋದು ಇದನ್ನ ಮಾಡೋದು.
ಹಿಂಗ ಅಭಿಮಾನ ನಮಗದ.
ಜಾತ್ರೆಗೆ ಬಂದ ಎಲ್ಲ ಮಂದಿ ಇಲ್ಲೇ ಬರ್ತಾರೆ.
ನಮ್ಮ ಜಿಲ್ಲೆ MP ನಮ್ಮವರು, ನಮ್ಮ ಶಾಸಕರು ನಮ್ ಹಿಂಗ ಅಭಿಮಾನ ಅದ.
ಹೆಂಗೆ?
ನೀವು ಅಷ್ಟು ಅಭಿಮಾನ ಇಟ್ಕೋರಿ. ರೈತ ಸಂಘದವ್ರ ಮ್ಯಾಗ, ಹೋರಾಟಗಾರ ಮ್ಯಾಗ ಕೇಸ್ ಮಾಡಬೇಡ್ರಿ, ಅಸೂಯೆ ಮಾಡಬೇಡ್ರಿ, ದ್ವೇಷ ಮಾಡಬೇಡ್ರಿ. ನಿಮ್ ವಿರೋಧಿಗಳು ನಾವಲ್ಲ, ನಾವೆಲ್ಲರೂ ಪರನಲ್ಲ ವಿರೋಧನಲ್ಲ, ನಾವು ಪಕ್ಷಾತೀತ ಜಾತ್ಯತೀತವಾಗಿ ರೈತ ಹೋರಾಟಗಾರರಷ್ಟ ನಾವು. ನೀವು ತಪ್ಪು ಮಾಡ್ರೆ ಕೇಳೋರು. 4 ಸರಿ ಪೂಜೆ ಮಾಡಿ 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 ಕರಗಾವಿ ನೀರು ಕಲ್ಲು ಕರಿಗೋದು, ಇವ್ರು ನೀರು ಬರ್ಲಿಲ್ಲ, ಅದಕ್ಕೆ ಹೋರಾಟ ಮಾಡಿ ನಾವು ಬರ್ಸ್ಕೊಂಡಿವಿ. 14 ತಿಂಗಳು ನೀರು ಕೊಡ್ಬೇಕಂತ ಅಧಿಕಾರ ಕಡೆ ಬರ್ಸ್ಕೊಂಡಿವಿ.
ನಮ್ಮದು ಗಟ್ಟಿ ಹೋರಾಟದ. ನಾಡಿನ ಜನತೆಗೆ ವಿನಂತಿ ಮಾಡ್ಕೊಳ್ತೀನಿ. ಈಗ ವಿನಂತಿ ಏನ್ ಮಾಡ್ಕೊಳ್ತಾನ, ಗಟ್ಟಿ ಹೋರಾಟ ಐತೆ, ಬೆನ್ನ ಹತ್ರಿ ಅಂತೇಳಿ. ಮತ್ತೆ ಹಿಂಗ ಕೇಸ್ ಮಾಡ್ನೆ, ವಿರೋಧ ಮಾಡ್ನೆ, ದ್ವೇಷ ಮಾಡ್ನೆ, ಅಸೂಯೆ ಮಾಡ್ನೆ.